ಮತ್ತು ನಮ್ಮ ತಮ್ಮನಿಗೆ ಹೆಂಗೆ ಅಂದರೆ, ನಮ್ಮ ತಮ್ಮನಿಗೆ ನಾಯಿ ಕಚ್ಚೋದು, ಓಕೆನಾ? ಇವನೇನು ತರಲೆ ಮಾಡ್ತಿದ್ನೋ ಇಲ್ಲಾಂದರೆ ಆಟೋಮೆಟಿಕ್ ಅದೇ ಬಂದು ಕಚ್ಚೋದು ಏನೋ ಗೊತ್ತಿಲ್ಲ. ಕಚ್ಚೋದು. ಕಚ್ಚಿದ ತಕ್ಷಣ ಕ್ಯಾಮ್ರಾ ಎಲ್ಲಿ ನೋಡ್ಬೇಕು, ಇಲ್ಲಿ ನೋಡಬೇಕಲ್ವ? ಹಾಂ, ಕಚ್ಚಿದ ತಕ್ಷಣ ಇಂಜೆಕ್ಷನೆಲ್ಲ ಕೊಡೋರು. ಒಂದು ವರ್ಷ ಚಿಕನೆಲ್ಲ ಮುಟ್ಟಬಾರ್ದು, ಚಿಕನು ಮಟನು ಅಂತ ಡಾಕ್ಟ್ರು ಹೇಳೋರು. ಓಕೆ ಪಾಪ, ಅವನು ಒಂದು ವರ್ಷ ಚಿಕನು ಮಟನು ಮುಟ್ತಾನೇ ಇರಲಿಲ್ಲ. ಆಮೇಲೆ ಸರಿ ಆಯಿತು, ಇನ್ನೇನು ಒಂದು ವರ್ಷ ಆಯಿತು, ಈಗ ತಿನ್ನೋಣ ಅಂತ ತಿನ್ನೋಕ್ಕೊಂದು ಸ್ಟಾರ್ಟ್ ಮಾಡೋನು, ಒಂದು ತಿಂಗಳೇನಾರು ಆಗಿರೋದು, ತಿರ್ಗಾ ಮತ್ತೆ ನಾಯಿ ಕಚ್ಚೋದು. ಆ ರೀತಿ ಏನಿಲ್ಲ ಅಂದರೂ ಒಂದು 3 ಸಲ ಏನಾದರೂ 3 ಸಲ ಆದರೂ ಆಗ್ಬಿಟ್ಟಿದೆ ನಾಯಿ ಕಚ್ಚೋದು. ಪಾಪ ವರ್ಷ ಬಿಡೋನು, ತಿರ್ಗಾ ಮತ್ತೆ ಇದು ಮಾಡೋನು, ತಿರ್ಗಾ ಮತ್ತೆ ಕಚ್ಚೋದು, ಹಿಂಗೆ ಆಗ್ತಾಯಿತ್ತು. ಕೊನೆಗೆ ಲಾಸ್ಟಲ್ಲಿ ಕಚ್ಚಿದ್ದು ಅಂದರೆ ಹುಚ್ಚು ನಾಯಿ ಕಚ್ಚಿತ್ತು. ಯಪ್ಪ ದೇವ್ರೆ, ಆ ನಾಯಿನ ಹೊಡೆದೇ ಸಾಯಿಸ್ಬಿಟ್ರು. ಆಮೇಲೆ ಅದಕ್ಕೆ ಚೆನ್ನಾಗಿ ಟ್ರೀಟ್ಮೆಂಟೆಲ್ಲ ತೊಗೊಂಡ ಚಿಕ್ಕ ವಯಸ್ಸಲ್ಲಿ. ಹಂಗೆ ಅದೆಲ್ಲ ನೋಡಿದ್ನಲ್ಲ, ಅದಕ್ಕೆ ನಾಯಿ ಅಂದರೆ ನನಗಂತೂ ಭಯನೋ ಭಯ. ಅಲ್ಲಿ ಪಕ್ಕದ ರೋಡಲ್ಲಿ ನಾಯಿ ಇದು ಈಗ ನಾನು ಹೋಗ್ತಾ ಇರೋ ರೋಡಲ್ಲಿ ನಾಯಿ ಜಗಳ ಆಡ್ತಾಯಿದೆ ಅಂದರೆ ನಾನು ದೂರ ಆದರೂ ಪರವಾಗಿಲ್ಲ, ಪಕ್ಕದ ರೋಡಿಂದ ಮನೆಗೆ ಹೋಗ್ತಿದ್ದೆ. ಆ ರೀತಿ ನನಗೆ ಭಯ, ನಾಯಿ ಕಂಡ್ರೆ ಭಯ. ನೋಡಿ, ನನ್ನ ಆಸೆ ಎಲ್ಲ ನಿರಾಸೆ ಆಯಿತು. ನನಗೆ ಹೋಗಬೇಕು ಅಂತ ಆಸೆ ಇತ್ತು. ಇನ್ನೂ ಅಲ್ಲಿ ಕಾನಿಗಳೆಲ್ಲ ಇತ್ತು. ಯಾವುದೋ ಹುಡುಗಿ ಬೇರೆ ಹೋಗ್ತಾಯಿದೆ, ಅವ್ರ ಜೊತೆ ಹೋಗ್ಲಾ? ಹೋಗೋದೇನೋ ಹೋಗ್ಬಿಡ್ತೀನಿ, ಬರಬೇಕಾದ್ರೆ ಏನು ಮಾಡಲಿ? ಏನು ಅಷ್ಟು ಕಾನಿ ಇದೆ. ಹೋಗ್ಲಿ ಬಿಡಿ, ಯಾರಾದರೂ ನನ್ನ ಜೊತೆಲಿದ್ದಾಗ ನಿಮಗೆ ತೋರಿಸ್ತೀನಿ. ಈಗ ಮೇನ್ ರೋಡ್ಗೆ ಹೋಗೋಣ. ಮೇನ್ ರೋಡಲ್ಲಿ ನಡ್ಕೊತ ಎಲ್ಲಿವರೆಗೂ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ನಡ್ಕೊತ ಹೋಗೋಣ, ಓಕೆನಾ? ಬನ್ನಿ. ನೋಡಿದ ತಕ್ಷಣ ಓಡೋಗ್ತಾ ಇದ್ರು. ನಾನು ಇವಾಗ ಕುಂಡ್ರಿಸಿ ವಿಡಿಯೋ ಮಾಡ್ತಾ ಇದ್ದೇನೆ. ಏ, ಇನ್ನೂ ಇದ್ರಲ್ಲೋ ಎಲ್ಲೋ ಇಬ್ರು. ಏ, ಆ ಮ್ಯೂಸಿಕ್ಗಳು ಬರಬೇಕು, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಹಾಂ, ಸೂಪರ್. ಅವರಿಬ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? ಐ ಹಾಂ, ಅವರೆಲ್ಲ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸರಿ ಆಯಿತು, ಓಕೆ, ಬಾಯ್ ಬಾಯ್.
ಮೂರು ಜನ ಮೊಮ್ಮಕ್ಕಳು.
ಹೌದಾ, ನಿಮ್ಮ ಮಕ್ಕಳಾ? ಓಕೆ ಓಕೆ, ಇವ್ರ ಮೊಮ್ಮಕ್ಳಂತ ನೋಡಿ, ಮೂರು ಜನನಾ? ಹಾಂ, ಈಗ ಮಾಡು. ಓಕೆ, ಬಾಯ್. ನೋಡಿ ಹಸು, ಕುರಿ. ಈ ತಂಪಾದ ಪರಿಸರದಲ್ಲಿ ವಾಕ್ ಮಾಡೋದು ತುಂಬ ಉತ್ತಮ. ಆದರೆ ಇವಾಗ ನನಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಸುಸ್ತಾಗುತ್ತಲ್ಲ, ವಾಕ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆದಷ್ಟು ಪ್ರತಿದಿನ ಅಟ್ಲೀಸ್ಟ್ ಹಿಂಗಾದರೂ ವಾಕ್ ಮಾಡಬೇಕು. ನೋಡಿ ಮನೆ ಇಲ್ಲಿ ಮೇನ್ ರೋಡ್, ಬಸ್ಸೆಲ್ಲ ಓಡಾಡ್ತವೆ ನೋಡಿ. ಬಾತ್ಕೋಳಿ ಐತೆ ಅಲ್ಲಿ. ಒಬ್ಬರು ಸರು ಇದು ಹಸುನ ಹಾಲು ಕರಿಯೋದು ವಿಡಿಯೋ ಮಾಡಿದ್ನಲ್ಲ, ಹಸು ಹಾಲು ತೊಗೊತಾ ಇದ್ದೀನಿ ಅಂದ್ಬಿಟ್ಟು. ಅದಕ್ಕೆ ಒಬ್ಬರು ಸರ್ ಅಂದಿದ್ರು, ಮೇಡಮ್ ಇದು ಹಾಲು ಕರಿಯೋದನ್ನ ಡೀಟೇಲಾಗಿ ಹಾಲು ಕರಿಯೋದನ್ನ ತೋರಿಸಿ ಮೇಡಮ್ ಅಂತ ಅಂದಿದ್ರು. ಆದರೆ ಅವರು ನೆಕ್ಸ್ಟ್ ಟೈಮ್ ಕೇಳಿದ್ದಕ್ಕೆ ಹಸುಗೆ ದೃಷ್ಟಿ ಆಗುತ್ತೆ ಬೇಡಮ್ಮ ಅಂತಂದರು. ಹೋಗ್ಲಿ ಬಿಡಿ ಆಯಿತು ಅಂದ್ಬಿಟ್ಟು, ಪರವಾಗಿಲ್ಲ ಅಂಕಲ್ ಅಂತಂದ್ಬಿಟ್ಟು ಇದು ಮಾಡಿದೆ. ಹಂಗೆ ಪರ್ಮಿಷನ್ ಕೊಟ್ಟಿಲ್ಲ. ನೋಡೋಣ, ಬೇರೆ ಕಡೆ ಎಲ್ಲಾದರೂ ಹಸುಗಳು ಕಟ್ಟಾಕಿದ್ರೆ ಅವ್ರ ಪರ್ಮಿಷನ್ ಕೇಳಿಬಿಟ್ಟು ಒನ್ ಟೈಮ್ ಆದರೂ ವಿಡಿಯೋ ಮಾಡ್ತೀನಿ ನಾನು. ಹಂಗೆ ಎಲ್ಲ ನಮ್ಮನ್ನೇ ನೋಡಿ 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 ಎಲ್ಲ ನನ್ನೇ ನೋಡ್ಕೊಂಡು ಹೋದರು. ಈ ರೋಡಲ್ಲಿ ಸ್ಟಿಕ್ ಹಿಡ್ಕೊಂಡು ವಿಡಿಯೋ ಮಾಡ್ತಾಯಿದ್ರೆ ನೋಡ್ದೇನೆ ಇರ್ತಾರ ನೋಡಿ. ಕಾಡ್ಕೋಳಿನ ಇದು, ಬಾತ್ಕೋಳಿನೂ ಇದೆ, ಕಾಡ್ಕೋಳಿ.
ಎಷ್ಟು ಚೆನ್ನಾಗಿದೆ ನೋಡಿ. ಬಾತ್ಕೋಳಿ ಇನ್ನೊಂದೈತೆ, ಒಂಥರ ಡಿಫ್ರೆಂಟಾಗಿದೆ ಕೋಳಿ. ನೋಡಿ ಬಾತ್ಕೋಳಿ ಜೋಡಿ ಮೇಲೆ ಹೋಗ್ತಾ ಇದೆ ನೋಡಿ. ಹೆಜ್ಜೆ ತಪ್ಸೋದೇ ಇಲ್ಲ ನೋಡಿ. ನೋಡಿ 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 ನೋಡಿ, ಇದು ನೋಡಿ, ಇದು ಎಷ್ಟು ಇದಾಗಿದೆ ಅಲ್ಲ. ಅಮ್ಮ ಸ್ವಲ್ಪ ತೇಕ್ ಬರ್ತಾ ಇದೆ, ಜೀರ್ಣ ಆಗ್ತಾ ಇದೆ. ಅಯ್ಯ ವೈಟ್ ಬಾತ್ಕೋಳಿ ಹೊರೆ ಬಾ. ಅಯ್ಯೋ ಪಾಪ, ಅದಕ್ಕೇನೋ ಕಾಲು ಕುಂಟಾಗಿದೆ ಅನಿಸುತ್ತೆ. ಛೇ, ವೆಹಿಕಲ್ ಬರುತ್ತಲ್ವಾ, ಅದರಿಂದಾಗಿ ಏನಾರ ಇದಾಗಿದೆಯೇನೋ. ಛೇ, ಅಯ್ಯೋ ಪಾಪ ಅನ್ನಿಸ್ತಾ ಇದೆ. ಇಲ್ಲಿ ಅಷ್ಟೊಂದು ಸಾಕಿರೋದು. ಹೋಗಪ್ಪ, ಎಲ್ಲೆಲ್ಲೂ ನಾಯಿ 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 ನಾಯಿನ ಮೇಕೆನಾ ಅದು? ನಾಯಿ ಇದೆ, ನಾಯಿ ಇದ್ರೆ ನಾನು ಹೆಂಗೆ ಹೋಗ್ಲಿ ನೋಡಿ. ನೋಡಿ, ಎರಡು ನಾಯಿ ಇದೆ. ಏನು ಮಾಡಲಿ, ನನ್ನ ಜೊತೇಲಿ ಯಾರಾದರೂ ಇರಬೇಕು ಅನಿಸುತ್ತೆ. ಯಪ್ಪ, ಅದೆಷ್ಟು ಡಾಬರ್ ನಾಯಿ ಅನಿಸುತ್ತೆ, ಅಷ್ಟಿದೆ. ತಿರುವಾಕೊಂಡು ವಾಪಸ್ ಬಂದೆ. ಹೋಗಿ ನಾನೇನು ವಾಕ್ ಮಾಡಲಿ? ಇಷ್ಟೇ ದೂರಕ್ಕೆ ವಾಕ್ ಮಾಡಬೇಕಾಗುತ್ತೆ. ಅಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಷ್ಟೇ ವಾಕು. ನೋಡಿ ಅದ ಹೆಂಗೈತೆ ನೋಡಿ, ಅದೊಂದು ಡಾಬರ್ ನಾಯಿ ಇದ್ದಂಗೆ ಐತೆ. ಅದೇನೆ ಇಲ್ಲಿಂದ ದೇವಸ್ಥಾನದವರೆಗೂ, ದೇವಸ್ಥಾನದಿಂದ ಇಲ್ಲಿವರೆಗೂ ಅಷ್ಟೇ ವಾಕ್ ಮಾಡೋಕ್ಕೆ ಸಾಧ್ಯ. ನಾನು ಒಬ್ಬಳೇ ನಡ್ಕೊಂಡು ಹೋಗ್ಬೋದು. ನನ್ನ ಮಗ ಅಂದ, ನಾನು ಏನೋ ಅಂದ್ಕೊಂಡ್ಬಿಟ್ಟೆ ನಾನು. ಏನಂದ ಗೊತ್ತಾ, ನಾನು ಹೋಗ್ತೀನಿ ಕಣೋ, ನಮ್ಮ ಸೈಟ್ವರೆಗೂ ಅಷ್ಟು ದೂರಕ್ಕೂ ಹೋಗ್ತೀನಿ ನಾನು ನಡ್ಕೊತ ಕಣೋ ಅಂತ ನಾನು ಅಂದೆ. ಅದಕ್ಕೆ ಅವನಂದ, ನಾಯಿಗಳ ಕಾಟ ಇದೆಯಲ್ಲ, ನಾಯಿಗಳ ಕಾಟ ಅಂದಿಲ್ಲ, ನಾಯಿಗಳಿರ್ತಾವಲ್ಲ ಹೆಂಗೆ ಹೋಗ್ತೀಯ ನೀನು ಅಂದ. ಏನಿಲ್ಲ, ನಾಯಿಗಳು ಯಾಕಿರ್ತವೆ, ಹೋಗ್ತೀನಿ ಸುಮ್ಮನೆರೋ ಅಂತ ಅಂದೆ. ಸರಿ ಆಯಿತು, ನಿನ್ನಿಷ್ಟ ಹೋಗು ಅಂದೆ ಅಂದ. ನಾನು ಹಂಗೂ ಕರೆದೆ ಅವನ್ನ, ಬಾ ನನ್ನ ಜೊತೆ ಬಾ ಅಂದ್ಬಿಟ್ಟು. ಅವನು ಬರಲಿಲ್ಲ. ಅವನು ಹಂಗಂದ ನಾಯಿಗಳಿದೆ ಅಂತ. ಈಗ ಅರ್ಥ ಆಯಿತು.
ಏನು ಮಾಡೋಕ್ಕಾಗಲ್ಲ ಈಗ ನಾನು. ಈಗೇನು ಮಾಡೋಕ್ಕಾಗಲ್ಲ ನಾನು. ಅದೇ ಕಾರಲ್ಲಿ ಹೋದಾಗ ಇಲ್ಲ ಬೈಕಲ್ಲಿ ಹೋದಾಗ ನಾನು ನಿಮಗೆ ತೋರಿಸ್ತೀನಿ ಅಷ್ಟೆ. ಕಾಟಕ್ಕಿ ರಾಗಿ ಬೆಳೆದಿದ್ದಾರೆ ನೋಡಿ, ರಾಗಿ ಬೆಳೆದಿದ್ದಾರೆ. ಇದೆಲ್ಲ ರಾಗಿ, ರಾಗಿ ಬೆಳೆದಿದ್ದಾರೆ ನೋಡಿ. ಯಪ್ಪ, ಅಷ್ಟು ನಾಯಿ ಇದೆಯಲ್ಲಪ್ಪ, ಅದನ್ನು ಹೆಂಗಪ್ಪ ಕ್ರಾಸ್ ಮಾಡೋಗ್ಲಿ? ಯಾರಾದರೂ ಹೋಗ್ತಾ ಇದ್ರೆ ಅವ್ರ ಜೊತೆ ಹೋಗ್ತೀನಿ ಅಷ್ಟೇ, ವೆಯ್ಟ್ ಮಾಡ್ತೀನಿ. ಶಿವ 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 ಶಿವ. 1 2 3 4, 4 ನಾಯಿಗಳಿವೆ ನೋಡಿ ಕುರಿಗಳೆಲ್ಲ. ಏನದು ಬೂಸ ಹಾಕಿದ್ದೀರಾ?
ಬೂಸ ಇದ್ದಾವೆ ಅಂತಾನೆ ಕ್ಲೀನಾಗಿ ಬಂದಿರೋದು.
ಒಂದು ಮೇಕೆ ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇತ್ತು, ಮಿಸ್ ಆಯಿತು.